ಜೈಲಿನಲ್ಲಿ ಫುಲ್ ಸ್ಟ್ರಿಕ್ಟ್ ಮಾಡಿರೋದೇ ದರ್ಶನ್ಗೆ ವನವಾಸ. 6 ತಿಂಗಳು ಜೈಲಿನಲ್ಲಿದ್ರು ಮಾನಸಿಕವಾಗಿ ಕುಗ್ಗದ ದರ್ಶನ್. ನೋಡಿ, ಕಳೆದ ಬಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ದರ್ಶನ್ ಆರಾಮಾಗಿದ್ರು. ವಿಲ್ಸನ್ ಗಾರ್ಡನ್ ನಾಗನ ಜೊತೆಗಿದ್ದಂತಹ ಫೋಟೋ ವೈರಲ್ ಆಗಿ ಇಷ್ಟೆಲ್ಲ ಸಂಕಷ್ಟವನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಆನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು ದರ್ಶನ್. ಜೈಲಿನಲ್ಲಿ ಫುಲ್ ಸ್ಟ್ರಿಕ್ಟ್ ಮಾಡಿರೋದೇ ಇದೀಗ ದರ್ಶನ್ಗೆ ನರಕಯಾತನೆ, ವನವಾಸ. 6 ತಿಂಗಳು ಜೈಲಿನಲ್ಲಿ ಇದ್ರೂ ಕೂಡ ಮಾನಸಿಕವಾಗಿ ಕುಗ್ಗಿರ್ಲಿಲ್ಲ ದರ್ಶನ್. 20 ದಿನ, ಈಗ 20 ದಿನ ಜೈಲು ವಾಸ ನಿಜಕ್ಕೂ ಕುಗ್ಗ್ ಹೋದ್ರ ದರ್ಶನ್? ವಿಶೇಷ ಸವಲತ್ತನ್ನ ಕೊಟ್ರೆ ಕೆಲಸವನ್ನ ಕಳೆದುಕೊಳ್ಳುವಂತಹ ಭೀತಿ, ಕೆಲಸ ಕಳೆದುಕೊಳ್ಳೋ ಭೀತಿಯಲ್ಲಿರುವಂತಹ ಜೈಲಾಧಿಕಾರಿಗಳು, ಅದರಿಂದಲೇ ದರ್ಶನ್ಗೆ ಯಾವುದೇ ಸವಲತ್ತನ್ನ ನೀಡ್ತಾ ಇಲ್ಲ. ಕೋರ್ಟ್ ಆದೇಶ ಬಂದ್ರೆ ಮಾತ್ರ ಸವಲತ್ತನ್ನ ನೀಡೋದಕ್ಕೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಈ ಹಿನ್ನೆಲೆ ಯಾವುದೇ ಸೌಲಭ್ಯಗಳು ಸಿಗದೇ ಇರುವಂತಹ ಸಂದರ್ಭದಲ್ಲಿ ಈಗ ದರ್ಶನ್ ಈ ರೀತಿಯಾಗಿ ಜಡ್ಜ್ಗಳ ಮುಂದೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಕಳೆದ ಬಾರಿ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಅನುಭವಿಸಿದ್ರು ದರ್ಶನ್. ಆಗ 6 ತಿಂಗಳುಗಳ ಕಾಲ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆರಾಮಾಗಿದ್ರು. ಮತ್ತೆ ಅಭಿಮಾನಿಗಳಿಗೂ ಕೂಡ ಒಂದು ಸಂದೇಶವನ್ನ ಕೂಡ ರವಾನೆ ಮಾಡಿದ್ರು ಕೈಯಲ್ಲೇ. ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಇದ್ದಂತಹ ಜೋಶ್ ದರ್ಶನ್ಗೆ ಕಳೆದ 20 ದಿನಗಳಿಂದಲೂ ಕೂಡ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ಮೂಲಕ ದರ್ಶನ್ ಅವರು ವಿಷ ಕೊಟ್ಬಿಡಿ ಸ್ವಾಮಿ ಅಂತ ಹೇಳಿ ಜಡ್ಜ್ಗಳ ಮುಂದೆ ಕೇಳ್ಕೊಂಡಿರೋದು ನಿಜಕ್ಕೂ ಅಷ್ಟರ ಮಟ್ಟಿಗೆ ಟ್ರೀಟ್ ಮಾಡ್ತಾ ಇದ್ದಾರಾ ಜೈಲ್ನಲ್ಲಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ನೋಡಿ, ಕಳೆದ ಬಾರಿ ದರ್ಶನ್ ಅವರು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು, ಕೈಯಲ್ಲಿ ಮೊಗ್ಗಿಡ್ಕೊಂಡು ಆರಾಮಾಗಿ ಚೇರಲ್ಲಿ ಕೂತ್ಕೊಂಡು ಬಿಂದಾಸಾಗಿ ದಿನಗಳನ್ನ ಕಳೆದಿದ್ರು. ವಿಲ್ಸನ್ ಗಾರ್ಡನ್ ನಾಗ ಆತನ ಜೊತೆಯೂ ಕೂಡ ಅವರ ಒಡನಾಟ ಇತ್ತು. ಸಹಜವಾಗಿಯೇ ಇದು ಆಕ್ರೋಶಕ್ಕೂ ಕೂಡ ಕಾರಣ ಆಯಿತು. ಬೇರೆಯವರಿಗೆ ಒಂದು ರೀತಿಯಾದಂತಹ ಟ್ರೀಟ್ಮೆಂಟಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಯಿತು. ಅವರೇನು ಗನಂದಾರಿ ಕೆಲಸವನ್ನ ಮಾಡಿ ಹೋಗಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂತು. ಈ ರೀತಿಯಾದಂತಹ ಗಂಭೀರ ಆರೋಪ ಅವರ ಮೇಲಿದೆ, ಅವರಿಗೆ ಈ ರೀತಿಯಾಗಿ ನಡ್ಸ್ಕೊಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಎದ್ದಿತ್ತು. ಈಗ ಕಳೆದ 6 ತಿಂಗಳಲ್ಲಿ ಅವರು ಯಾವುದೇ ರೀತಿಯಾದಂತಹ ಅಷ್ಟು ಸಂಕಷ್ಟವನ್ನ ಅವರು ಅನುಭವಿಸಿರ್ಲಿಲ್ಲ, ಆರಾಮಾಗಿದ್ರು. ಬಳ್ಳಾರಿ ಜೈಲಿನಲ್ಲೂ ಕೂಡ ಅವರಿಗೆ ಒಂದಷ್ಟು ಸವಲತ್ತುಗಳನ್ನ ನೀಡಲಾಗಿತ್ತು, ಬೆನ್ನು ನೋವು ಅಂತ ಹೇಳಿ.
ಅದಾದ ನಂತರ ಅವರು ಬೇಲ್ ಮೇಲೆ ಹೊರಗಡೆ ಬಂದ್ರು. ಬೇಲ್ ಮೇಲೆ ಹೊರಗಡೆ ಬಂದ ನಂತರ ಅವ್ರು ಯಾವ ರೀತಿಯಾಗಿ ಇರ್ಬೇಕಾಗಿತ್ತು, ಕಂಪ್ಲೀಟ್ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಾಗಿತ್ತು, ಚಿಕಿತ್ಸೆನ ಪಡೆದುಕೊಳ್ಬೇಕಾಗಿತ್ತು. ಇಲ್ಲ, ಅದ್ಯಾವುದೂ ಕೂಡ ಅವ್ರು ಮಾಡಿರ್ಲಿಲ್ಲ. ಮತ್ತೆ ಬೆನ್ನು ನೋವು ಅಂತ ಹೇಳಿಕೊಂಡು ಅವರು ಬೇಲ್ ತೆಗೆದುಕೊಂಡಂತಹ ಹಿನ್ನೆಲೆಯಲ್ಲಿ ಇಷ್ಟೆಲ್ಲಕ್ಕೂ ಕೂಡ ಕಾರಣ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಕಳೆದ 20 ದಿನಗಳಿಂದ ಜೈಲಿನಲ್ಲಿ ಇರುವಂತಹ ದರ್ಶನ್ಗೆ ಜೈಲು ಅಂತಂದ್ರೆ ಏನು ಅನ್ನುವಂತಹ ದರ್ಶನ ಆದಂತೆ ಕಾಣಿಸ್ತಾ ಇದೆ. ಜೈಲಾಧಿಕಾರಿಗಳು ಬೇರೆ ಬೇರೆ ಖೈದಿಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತಾರೆ ಮತ್ತೆ ಆರೋಪಿಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತಾರೆ, ಅದೇ ರೀತಿಯಾಗಿ ದರ್ಶನ್ಗೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಈ ಬಾರಿ ನಿಮ್ಮಿಂದಾಗಿ ನಾವ್ ಯಾಕೆ ನಮ್ ಕೆಲ್ಸಗಳನ್ನ ಕಳ್ಕೊಳ್ಬೇಕು, ಅದಕ್ಕೆ ನಾವ್ ಯಾರೂ ಕೂಡ ರೆಡಿ ಇಲ್ಲ ಅಂತ ಹೇಳಿ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಸೌಲಭ್ಯವನ್ನ ಒದಗಿಸ್ತಾ ಇಲ್ಲ. ಸಹಜವಾಗಿ ಬೇರೆ ಆರೋಪಿಗಳನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೋ ಅದೇ ರೀತಿಯಾಗಿ ದರ್ಶನ್ ಅನ್ನು ಕೂಡ ಟ್ರೀಟ್ ಮಾಡ್ತಾ ಇದ್ದಾರೆ. ಇದು ಸಹಜವಾಗಿಯೇ ದರ್ಶನ್ ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇನ್ನೂ ನಾನು 5.5 ತಿಂಗಳುಗಳ ಕಾಲ ಇದೇ ಒಂದು ಜೈಲಿನಲ್ಲಿ ಇರ್ಬೇಕಾ, ಇಲ್ಲೇ ಇದ್ದು ನಾನು ನರಕವನ್ನ ಅನುಭವಿಸ್ಬೇಕಾ, ಬಟ್ಟೆಗಳೆಲ್ಲವೂ ಕೂಡ ವಾಸನೆ ಬರ್ತಾ ಇದೆ, ಮತ್ತೆ ಫಂಗಸ್ ಕ್ರಿಯೇಟ್ ಆಗ್ತಾ ಇದೆ ಕೈಗಳಲ್ಲಿ, ನನಗೆ ಬದುಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ವಿಷ ಕೊಟ್ಬಿಡಿ ಸ್ವಾಮಿ ಅಂತ ಹೇಳಿ ಜಡ್ಜ್ಗಳ ಮುಂದೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಐಷಾರಾಮಿ ಕಂಡಂತಹ, ಐಷಾರಾಮಿ ಜೀವನವನ್ನ ಕಂಡಂತಹ ಬದುಕು ಎಲ್ಲವೂ ಕೂಡ ಇದೀಗ